ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನನ್ನ ಹೆಸರು ಧನುಷ್ ವರ್ಮ. ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಾನು ಅಮೇರಿಕಾಯಿಂದ ಕನ್ನಡ ವ್ಲಾಗ್ಸ್ ಮಾಡ್ತೀನಿ. ಈ ವಿಡಿಯೋಲಿ ನಾನು ಫಸ್ಟ್ ಟೈಮ್ ಸ್ಕೀಯಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ ತೋರಿಸ್ತೀನಿ. ಇದು ನಮ್ಮ ಕಾರು. ಸೊ ಇದರಲ್ಲೇ ಹೋಗ್ತಾ ಇರೋದು ಇವತ್ತು. ಬನ್ನಿ ಕಂಟಿನ್ಯೂ ಮಾಡೋಣ ಜರ್ನಿ.
ಇನ್ನೇನಿದೆ ತಿನ್ನಕ್ಕೆ? ಬಾಳೆಹಣ್ಣಿದೆ.
ನಮ್ಮದು ಪನ್ನೀರ್ ರೋಲ್ ಇದೆ. ಅದನ್ನ ಮಾಡಕ್ ಹೋಗಿ ನಿದ್ಗೆಟ್ಟು ಜಾತ್ರೆ ಮಾಡ್ಕೊಂಡು
ಹೇಳ್ದೆ ತಾನೇ ಬೇಡ.
ಇಲ್ಲ, ಅದು ಒಗ್ಯೋದು ಬಟ್ಟೆ ಒಗ್ಯೋದು ಲೇಟ್ ಆಯ್ತು. ಇಲ್ಲ ಅಂದಿದ್ರೆ ಏನು ಆಗ್ತಿರ್ಲಿಲ್ಲ. ಅಂದ್ರೆ ಕಾರಲ್ಲಿ ಬಿಟ್ಟು ಬಂದ್ರೆ ಇಲ್ಲ. ಆಮೇಲೆ snow ಅಲ್ಲಿ ಹೆವಿ ಥಂಡಿ ಇದೆ. ಗ್ಲೌಸ್ ಎಲ್ಲ ಹಾಕೊಂಡು ಸ್ಟಾಕಲ್ಲಿ ಏನು ಕಾಣ್ತಿಲ್ಲ ವಿಡಿಯೋಲಿ. ಪ್ಯಾಕಿಂಗ್ ಏನು ಕಾಣ್ತಿಲ್ವಾ ಅಂತ ಕ್ಯಾಮ್ರಲ್ಲಿ ಫುಲ್ಲು ಇದಾಗಿರುತ್ತೆ. ಕೋಲ್ಡು ಪ್ಯಾಕ್ ಆಗ್ಬಿಟ್ಟಿದ್ದೀನಿ ನಾನಂತೂ. ಈ ಕಾರ್ಗಳು ನೋಡಿ ಎಲ್ಲ ಇಲ್ಲಿ ಬಂದವೆ. ನಮ್ಮ ಸೈಡನಲ್ಲಿ ನಿಂತೈದೆ. ಈ ಥರ ಆಫ್ ರೋಡ್ ಮಾತ್ರ ಇಲ್ಲಿವರೆಗೂ ಬಂದೈತೆ. ಹ್ಞೂ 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 Don't burst the crackers, sorry.
ಟ್ರೆಕ್ ಮುಗಿಸ್ಕೊಂಡು ಬಂದ್ವಿ ಕಾರ್ ಹತ್ರ. ಯಾಕೆ ಭಯ್ಯ, ಕಾರ್ ಮಿಸ್ ಆಯ್ತಾ?
ಇಲ್ಲ, ಅವ್ನು ಹೋಗ್ಲಿ, ನಮ್ಮ ಬಾಯ್ಸ್ ಜಾಗ ಮಾಡ್ಕೊಡೋಣ.
ಹಂಗ
ಅವ್ನು ಎಲ್ಲಿ
ನೋಡಿ, ಪಾರ್ಕಿಂಗ್ ಬಿಟ್ಕೊಡ್ತಾವ್ರೆ ಯಾರಿಗೋ, ನಮ್ಮವ್ರಿಗೇನೆ. ಚೆನ್ನಾಗೈತಪ್ಪ. ಓ ದೇವ ಭಯ್ಯ, ಅವನು ಎತ್ತಲ್ಲ ಎತ್ತಲ್ಲ ಅವನು ಎತ್ತಲ್ಲ ಅವನು.
ನಾವು ಅವನಿಂದ.
ಪನ್ನೀರ್ ರೋಲು. ಹಾ, ಇವಾಗ ತಾನೇ ಬಂದ್ವಿ.
ನೋಡಲ್ಲ, ನೀನು ನಂದು ನಾನು ನಿಂದ ಹಾಕಿರೋದು ನೋಡಿ ಇಲ್ಲಿ.
ಏನ ಏ ಉನ್ಲಿ ತಗ.
ಕ್ಲೋಸು. ಹಾಂ
ಅದಕ್ಕೆ ಇದು ಗೆಸ್ಚರ್ ಹತ್ತಾಗ್ತಾ ಇಲ್ಲ ನಂಗೆ.
ಹಾಂ,
ಕೊಡಿಲ್ ಕರ್ಮ.
ಹೇಳೋದು ಇಲ್ಲ ಅನ್ನೋದು
ಓ, ಇದು ಗೆಸ್ಚರ್ ವರ್ಕ್ ಆಗ್ತಾ ಇಲ್ಲ ನಿದ್ರಲ್ಲ, ನನ್ಗೆ ಎಟಕ್ಸ್ತಾ ಇಲ್ಲ ಇದ್ರಲ್ಲಿ.
ಇದೆ ಇದೆ.
ಅದ್ರಲ್ಲಿ ಹೋದ್ರೆ ಇನ್ನೂ ಚಳಿ ಹೊಡಿಯುತ್ತೇನೋ ಮೂಮೆಂಟಲ್ಲಿ.
ನೋಡಿ ಇವತ್ತು ಬಂದ್ವಿ snow ಹತ್ರ.
ಆ ಕಡೆ ನೋಡಿ.
ಎಲ್ಲಿರೋದು? ಆ ಕಡೆ ಹೋಗ್ಬೇಕಾ?
ಅಲ್ಲ, ಇದು ವ್ಯೂ ಚೆನ್ನಾಗಿದೆ.
ನೋಡಿ ಹೇಗಿದೆ ಅಂತ ಇವತ್ತು. ಹಾ, ಫುಲ್ಲು ಪ್ಯಾಕ್ ಎಲ್ಲ ಪ್ಯಾಕ್ ಆಗಿಬಿಟ್ಟಿದ್ದೀನಿ ನಾನಂತೂ. ಚೆನ್ನಾಗಿದೆ. ನಿಮಗೆ ತಿರ್ಸಿ ನೋಡಿ ಅದು ಹೆಂಗಿದೆ ಅಂತ.
ಮೇಲೆ ಹೋಗೋಣ.
ಹಾಂ,
ನಾವು ರೆಂಟಿನ ತಗೊಬಂದು ಶೂ ಹಾಕೊಂಡು ಆಮೇಲೆ ಕಾರಲ್ಲೇ ಇಡ್ಬೋದು ಈ ಶೂಗಳು.
ಹಾಂ,
ರೆಂಟಲ್ ಹತ್ರ ಹೋಗೋಣ. ರೆಂಟಿಂಗ್ ಎಲ್ಲ ಎಕ್ವಿಪ್ಮೆಂಟ್ ತಗೊಂಡು.
ಇಲ್ಲಿ ಎಕ್ವಿಪ್ಮೆಂಟ್ ಎಲ್ಲ ರೆಂಟ್ ತಗೋಬೇಕು.
ಸಪ್ರೇಟ್ ಅದು.
ಟಿಕೆಟು ರೆಂಟು ಎಲ್ಲ ಸೇರಿ ಒಂದು 7,000 ಆಗತ್ತೆ ಆಲ್ಮೋಸ್ಟ್. ಜೋಕ್ ಏನಂದ್ರೆ ಇವತ್ತೆಲ್ಲ ಬರೀ ಇಂಡಿಯನ್ಸೇ ಕಾಣ್ತವ್ರೆ ಅಲ್ವಾ ಬೈ?
ನನ್ಗೆ ಹೇಳ್ದ
ಎಸ್, ಬರೀ ಇಂಡಿಯನ್ಸೇ ಕಾಣ್ತವ್ರೆ ಇವತ್ತು ಯಾಕೋ. ಬನ್ನಿ ನೋಡೋಣ ಏನು ಕತೆ ಅಂತ. ಅಣ್ಣ ಫೋಟೋ ಶೂಟ್ ಮಾಡ್ತಾ ಅವನೇ, ಆಡೋಕ್ಕಂತೂ ಬರ್ತಾ ಇಲ್ಲ. ಕ್ಲಾಸ್ ಐತಿ 1 ಗಂಟೆಗೆ, ಅಲ್ಲಿವರೆಗೂ ಟೈಮ್ ಪಾಸ್ ಮಾಡಬೇಕಿದೆ ಇಟ್ಕೊಂಡು. ಈಗ ನೋಡಿ ಹೇಗಿದೆ ಅದು, ಚೆನ್ನಾಗಿದೆ ಇವತ್ತು.
ನಿಜ ಮನಿಕತ್ತೀರಿ ವಾಪಸ್ ನೋಡಿ ಬಂತು.
ಎಲ್ಲ ವಿಚಿತ್ರವಾಗಿ ಬೀಳ್ತಿದಾರೆ ಗುರು. ನಾವು ಆಮೇಲೆ ನೋ ಕಡ್ಡಿ ಇಲ್ದಲೆ ಪ್ರಾಕ್ಟೀಸ್ ಮಾಡೋ. ಕಡ್ಡಿ ಇರೋದು ಫೋರ್ಸ್ ಕೊಡಕ್ಕೆ ಆಯ್ತು, ಗೊತ್ತಿಲ್ಲ ಬಿಡ್ಲಾ
ನೀವೇ ಆಟಾಡ್ತಿದ್ದೀರಿ ಕಾಯ್ದು ಹೊರಟಿದ್ದೀರಿ.
ಬಿಡಿ ಬಿಡಿ, ಕಾಲೆತ್ತಿ. ಏಯ್, ಅದ್ರಲ್ಲಿ ಹೋಲ್ಡ್ ಮಾಡೋ.
ಕಾಲತ್ರ ಹಿಂಗೆ
ಫಸ್ಟ್ ಸರಿಗೆ ಒಂದ್ ಕೆಲಸ ಮಾಡ್ಲಾ, ಕೂತ್ಕೊಂಬಿಡ್ಲಾ?
ಕೂತ್ಕೋ ಅಂತಾನೆ ಅದಕ್ಕೆ ಹೇಳ್ತಿರೋದು.
ಕೂತ್ಕೊಂಡು ಮುಂದಕ್ಕೆ ಹೋಗುತ್ತದು.
ಇದು ಸ್ಕ್ವಾಟ್ ಮಾಡು, ಸ್ಕ್ವಾಟ್ ಮಾಡ್ಕೊಂಡು
ಕಡ್ಡಿಯಲ್ಲಿ.
ಹಾ, ಇನ್ನಷ್ಟು ಬೈ ಅಲ್ಲಿ ಅಷ್ಟೇ ಆಗೋದು.
ಸ್ಕ್ವಾಟ್ ಮಾಡು ಫುಲ್ಲು. ಫುಲ್ ಹೋಗ್ಬೇಕು,
ನೀವು ಬಿಟ್ರೆ ಜೀ ಅಂತ ಬಿಡಿ.
ಬಿಟ್ರೆ ಹೋಗ್ತೀಯ ಗೊತ್ತು. ಬೇಡ, ಅದು ಇಲ್ಲೇ ದಬಾಕೋತೀಯ. ಬಾ. ಹಾ, ಎದ್ದೇಳಕ್ ಆಗ್ತಿದ್ಯಾ? ಈಗ ಹೆಂಗ್ ಬಿಚ್ಚೋದು?
ಹೇಳಕ್ಕಾಗಲ್ಲ ಹಿಂಗೆ ಹೇಳೋದು.
ಎದ್ದೇಳಲ್ಲ, ಹಂಗೆ ಮತ್ತೆ ಎದ್ದೇಳ್ತಾರೆ. ಅದಕ್ಕೆ ಅದನ್ನ ಬಿಚ್ಬಿಡು, ಅಲ್ಲಿ ಹೋಗಿ ಏಳಿಸ್ಕೊ ಬರೋಣ, ಈ ಟೈಮ್ ಆಯ್ತು.
ಎಲ್ಲಿ?
ಈಗ 1 o'clock ಇದೆಯಲ್ಲ
ಹೋಗದೆ.
ಬ್ರೋ.
ಎದ್ದೇಳಕ್ಕಾಯ್ತಿಲ್ಲ.
ಹೋಗ್ತೀಯಾ?
ಎದ್ದೇಳಿಸ್ರಿ ಹೋಲಿ.
ಅದನ್ನ ಬಿಚ್ಚು ಅಂತಿರೋದು, ಎದ್ರೆ ಮತ್ತೆ ಬೀಳ್ತೀಯಾ?
ಇಟ್ಕೊಳ್ಳಿ. ಇಲ್ಲ, ಎಲ್ಲಿ
ಅದು ಅಲ್ಲಾಡುತ್ತಲ್ಲ.
ಹಿಡ್ಕೊಳ್ಳಿ ಬೈ. ನೀವು ಹಿಡ್ಕೊತಿಲ್ಲಪ್ಪ.
ಏ ಹೆಲ್ಪ್ ಮಾಡೋ,
ಅವ್ನು ರೆಕಾರ್ಡ್ ಹೊಡಿತಾನ ಫೋನ್ ಹಂಗಾರೆ.
ಫುಲ್ ವೆಯ್ಟ್ ಎತ್ತಕ್ ಆಗಲ್ಲ. ಆಮೇಲೆ ಜಾರುತ್ತದ, ಹೆಂಗೆ ನಿಂತ್ಕೋತೀಯ?
ಹಾ,
ಹೋಗುತ್ತೆ ಮತ್ತೆ, ಮತ್ತೆ ಬೀಳ್ತೀಯ,
ಇಲ್ಲ ಬಿಡಿ ಬಿಡಿ, ತೆಗಿ ಟ್ರೈ ಮಾಡ.
ಮತ್ತೆ ಎದ್ಬೇಕಷ್ಟೆ.
ಹೋಗ್ಬರ್ತೀನ ಅಂತ.
ಹೋಗ್ ಹೋಗ್ ಹೋಗು. ಆ ಕಡೆ ಎಲ್ಲ ಹೋಗ್ತೀಯಾ? ಲೇ ಟರ್ನ್ ನೋಡಿ ರೈಟು.
ಫಸ್ಟ್ ನಿಲ್ಸೋದು ನೋಡೋಣ ತಡಿಯೋ.
ರಿವರ್ಸ್ ಹೋಗ್ಬಿಡ್ತೀಯ ಅಷ್ಟೇ, ರಿವರ್ಸ್ ಹೋಗ್ತೀಯ
ಹಾ, ಅದು ಸ್ಟಾಪ್ ಇಲ್ಲ ಬೈ.
ಅಯ್ಯೋ
ಹಂಗೆ ರೀ, ಹಂಗೆ ಹಂಗೆ ಬಿಟ್ಬಿಟ್ರೆ ಅಲ್ಲೋಗ್ಬಿಡ್ತೀನಿ ನಾನು ಆಮೇಲೆ. ಬಿಡಿ ಬಿಡಿ,
ಬ್ರೋ. ಸೊಂಟ ಮುರ್ಕೋತೀಯ ನೀನು ಪಕ್ಕ ಇವತ್ತು.
ರೆಕಾರ್ಡೇ ಮಾಡ್ತಿಲ್ಲ. ಎಲ್ಲಿ ಹೋಗ್ಲಾ?
ಓ ಸ್ಟ್ರಾಂಗ್ ಬ್ರೇಕ್ ಹಾಕೋದು.
ಹಿಂಗೆ
ನೀನ್ ಬಿಚ್ಚೋದನ್ನ ಹೇಳ್ತೀನಿ ಕಾಲ್ದು, ಮತ್ತೆ ಹಾಕೋಬಿಟ್ಟು ಈಗ ಬಿಚ್ಚೋದು ಹೆಂಗೆ?
ಬರಂಗಿದ್ರೆ ಅವಲೇ ಬಿಚ್ಚಿದ್ದೆ. ಸುಮ್ಮನೆ ಅವ್ರು ಯಾರು ಹಾಕಂತಿದ್ದ ನೋಡ್ದೆ ಅಷ್ಟೇ, ಆಮೇಲೆ ಗೊತ್ತಾಯ್ತಿಲ್ಲ.
ಬಿಚ್ಚಕ್ ಬರಲ್ಲ.
ಹ್ಞೂ ತೆಗಿ,
ಹಿಂಗೆ ಸರ್ ಒಂದ್ ಕೈಯಲ್ಲಿ ಹೋಗ್ಲಾ? ಎದ್ದಳಕ್ಕೂ ಆಗಲ್ಲ ಬೈಯೋದು.
ಹೇಳಕ್ಕೂ ಸೈಡ್ ಮಾಡು, ಕೈ ಕೊಡು. ಅದ್ರಲ್ಲಿ ಎದ್ದೇಳಕ್ಕಾಗಲ್ಲ. ನಾವು ಒಂದ್ಸತಿ ಕಾಲ್ ಹಾಕೊಂಡ್ಮೇಲೆ ಎದ್ದೇಳಕ್ಕಾಗಲ್ಲ ಮೋಸ್ಟ್ಲಿ.
ನೋಡಿ ಬಿದ್ದೋಯ್ತು, ನಾನು ಅದೇ ಹೇಳಿದ್ದು, ಫೋನ್ ಬಿದ್ದೋಗ್ಬಿಡುತ್ತೆ ಆ ಥರ ಅಂತ ಭಯ ನನಗೆ.
ಜಿಪ್ಪಿದ್ರೆ ಅದ್ರೊಳಗೆ ಹಾಕೋದು.
ಗೊತ್ತಿಲ್ಲ ಬೈ. ನಡಿ.
ಹಾಂ
ಬಾ ಹೋಗೋಣ ಕ್ಲಾಸ್ಗೆ.
ಎಲ್ಲಿ
ಒಳ್ಳೆ ಮಕ್ಳ ಥರ ಅಟ್ಲೀಸ್ಟ್ ಹಾಕೊಳ್ಳೋದನ್ನ ಹೇಳಿಸ್ಕೊಳ್ಳೋಣ, ಅದಾದ್ಮೇಲೆ ಹೆಂಗಾರು ಮಾಡಿ.
ಎಲ್ಲಿ ಎಲ್ಲಿ?
ಅಲ್ಲಿ ಬ್ಲೂ ಕಲರ್ ನೀನು ಹಾಕೊಂಡು ನಿಂತಿಯಾರಲ್ಲ.
You know, can do all that stuff to determine how much further we go. This lesson only takes 2 hours, okay? We'll get going here at about 1 o'clock, and I'll be done around 3. Do is one at a time, slide forward into this space. I'm going to turn and face downhill. Quinn, move back a little bit.
I'm going to turn and face wedge.
Chị đẩy cái heel, đừng có đẩy cái đầu, chị dùng đầu gối nhiều quá.
Good. Come on, Georgia.
Vậy hả?
Chị dùng nhìn vô là thấy dùng đầu gối luôn, dùng cái đít á, dùng cái đít đẩy cái đít lên.
Wedge. Very good. Yes, nice.
Chị dễ chị bị injure cái knee của chị quá à.
Slide, wedge.
Bởi cho nên đừng có xài đầu gối.
Good. Slide. He leans forward. I want you to put your hands on your knees. Go ahead. Go ahead, Lynn. When you get to the top, you're going to go right off the end. Step over to the right.
Eyes up, look where you're going. Look where you're going.
Hands on your knees.
Eyes up, look where you're going.
Hand on knee, hand on knee.
Hands on your knees. Hands on your knees. There you go. Now you can stand up and relax.
Nice.
Good. Go ahead.
How many you got, Kurt?
8.
10, 8,
9.
9.
9.
9.
9. Hands on your knees. Hands on your knees.
Hands on your knees, dear.
There you go. Go ahead, Dennis.
Okay. Next rider. Okay, look where you're going.
I don't know where is my.
Don't look at your feet. Look where you're going. Look towards me. Look towards me.
Okay. Let's get in line.
Now put your feet straight.
Let's start moving forward so that we can get on right away.
Now keep moving on. Yep.
As soon as the person in front gets the orange cone, you guys got to wait.
You got to lean forward.
I got a whole group of people here.
ಪಾ, ಇನ್ನು ಈ ಜೀವನದಲ್ಲಿ ಏನೇನು ಮಾಡಬೇಕು. ಕಲ್ಯಾಣ್ ಅವ್ರು ಇಲ್ಲೆಲ್ಲ ಆಡ್ತಾವ್ರೆ, ಎಲ್ಲ ಆಡ್ತಾವ್ರೋ ಗೊತ್ತಿಲ್ಲ.
Good job, Hale. That was awesome, dude. That was awesome.
ನನ್ನ ನೋಡೋ ಕಣ್ಣುಗಳು ರೆಕ್ಕೆ ಮುಚ್ಚವಾಗದು.
Pizza, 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 pizza.
Right side this time.
Try not to go up. Nice, very good. All the way to the bottom. Bring it together. Don't look at it. Where you're going.
5 water breaks in 30 minutes.
Good, nice. Keep on going. Good, Gracie. Good. Don't look at your shoes. Look where you're going.
Good.
I found out how it feels, yeah. Now I can never be alone. No, I can never be alone. No, I can never be alone. No, I can never be alone.
ನಾನು ಸ್ಕೀಯಿಂಗ್ ತೊಗೊಂಡಿದ್ದೆ, ನನ್ನ ಫ್ರೆಂಡ್ ಇಬ್ಬರು ಸ್ನೋ ಬೋರ್ಡ್ ತೊಗೊಂಡಿದ್ರು. ಸೊ ಮೇಲ್ಗಡೆ ಹೋದ್ವಿ ಬರೋಣ ಕೆಳಗಡೆ ಅಂತ, ಬಟ್ ಆಗಲಿಲ್ಲ ನನಗಂತೂ. ನಾನು ವಾಪಸ್ ಅದರಲ್ಲೇ ವಾಪಸ್ ಬಂದೆ ಕೆಳಗಡೆ. ಅವರಿಬ್ಬರು ಅರ್ಧ ಮುಂದಕ್ಕೆ ಹೋಗಿ ಅವರು ಪಾಪ ಅವ್ರ ಕೈಲಾಗಲಿ ನಡ್ಕೊಂಬಂದರು ಕೆಳಗಡೆ. ಭಯಂಕರ ವೆದರ್ ಸಡನ್ ಅದು. ಇವ್ರು ನೋಡು ಬಿಟ್ಟು ಹೊರಟ್ರಾಲೆ ನನ್ನ. ಸೊ ಸ್ಕೀಯಿಂಗ್ ಎಲ್ಲ ಆಡ್ಕೊಂಡು ಚೆನ್ನಾಗಿ ಒಳ್ಳಾಡಿ ತೇಲಾಡ್ಕೊಂಡು ಇವಾಗ ನೋಡಿ ತೋರಿಸ್ತೀನಿ. ಇದಕ್ಕೆ ಬಂದೆ, ಅದು ಕಾಣಿಸ್ತೈತಾ? Delhi Palace, cuisine of India. ಸ್ವಲ್ಪ ಬಿರಿಯಾನಿ ತಿನ್ನೋಣ ಅಂತ. ಒಳ್ಳೆ ಟ್ರಿಪ್ ಆಯ್ತಲ್ಲ, ಎಂಡಿಂಗ್ ಸರಿಯಾಗಿ ಮಾಡಬೇಕಲ್ವಾ, ಅದಕ್ಕೆ ನೋಡೋಣ ಏನು ಕತೆ ಅಂತ. ಹೆವಿ ಥಂಡಿ ಇದೆ ಆಯಿತಾ. ಟ್ರೈ ಈಗಲೂ ಇಷ್ಟು ಪ್ಯಾಕ್ ಆಗಿದ್ದೀನಿ ನಾನು. ಡೆಲ್ಲಿ ಪ್ಯಾಲೇಸ್ ಒಳ್ಳೆ ಊಟ ತಿನ್ಬೇಕಪ್ಪ ಇವತ್ತು. ಭಯ lunch buffet 7 days a week. ನಡಿಯ ನಡೀರಿ. ಅವ್ರು ಕರೀತಾರಾ? ಮಚ್ಚ ಹಂಪಿ,
ಬರೀಲ್ಲ.
ಅವರೇ ಬರೀತಾರೆ.
ಮಚ್ಚ ಹಂಪಿ ಕಲ್ಯಾಣ್.
ಬಂದ ತಕ್ಷಣ ಫ್ರೀಯಾಗಿ ಏನದು ಏನೋ ಕೊಟ್ಟವ್ರಪ್ಪ ಫ್ರೀಯಾಗಿ. ಮೆನು ನೋಡೋಣ ಏನಿದೆ ಅಂತ. ಅಯ್ಯೋ, ಓಡ್ತಾಯ್ತಪ್ಪ. ಒಂದು ತಂದೂರಿ ರೋಟಿ ಅಲ್ಲಿಗೆ 260 ರೂಪಾಯಿ. ಹೌದು, 140 ರೂಪಾಯಿ ಆಲ್ಮೋಸ್ಟ್ ಒಂದು ತಂದೂರಿ ರೋಟಿ. ಪೂರಿ ಪಾ ದೇವ, 400 ರೂಪಾಯಿ ಪೂರಿ. ಬಿರಿಯಾನಿ 13 14 ಅಂದರೆ $14. $14 ಅಂದರೆ ಅಲ್ಲಿಗೆ 1100 ರೂಪಾಯಿ almost. Chicken biryani. Chicken butter masala ಏನು 1400 ರೂಪಾಯಿ ಐತೆ ಆಲ್ಮೋಸ್ಟ್.
Hi, we'll have two.
ಚೆನ್ನಾಗಿ ಹಾಕೋರೆ ಖಾರ.
ಬಿರಿಯಾನಿ, ಬಟರ್ ಚಿಕನ್ನು, ರೋಟಿ. ಒಳ್ಳೆ ಬ್ಯಾಟಿಂಗ್ ಇವತ್ತು. ಮುಗೀತು ಇವತ್ತಿನ ಟ್ರಿಪ್ಪು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.